ನಾವೇನಪ್ಪ ಹೇಳೋದು ಅಂದ್ರೆ, ನರೇಂದ್ರ ಮೋದಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಅಮಿತ್ ಶಾ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಕರ್ನಾಟಕದ ರಾಜ್ಯದ ಮಾನ ಮರ್ಯಾದಿನ ಹರ್ದಿ ಪೆನ್ಡ್ರೈವ್ ಮುಖಾಂತರ ಇಡೀ ದೇಶಕ್ಕೆ ಹಂಚುವಂತ ಕೆಲಸವನ್ನ ಇವ್ರು ಮಾಡಿದ್ದಾರೆ. ಈ ವಿಚಾರದಲ್ಲಿ ಆದಷ್ಟು ಬೇಗ ಇವರು ಒಂದು ನಿರ್ಣಯವನ್ನ ಅದ್ರ ಬಗ್ಗೆ ರಿಯಾಕ್ಷನ್ ಮಾಡಬೇಕು. ಯಾರೋ ಹೇಳ್ತಾರೆ ನಾವು ಅಲಯನ್ಸ್ ಕ್ಯಾನ್ಸಲ್ ಮಾಡ್ತೀವಿ, ಬರೀ ಕ್ಯಾನ್ಸಲ್ ಮಾಡ್ತೀವಿ ನೋಡ್ತೀವಿ ಅಂತ ಹೇಳ್ತಾ ಇದ್ದೀರಾ ಬಿಟ್ರೆ ಅಫಿಷಿಯಲಿ ಇವ್ರದ್ದು ಯಾವುದೇ ರೀತಿಯಾದಂತ ಬಯಾನ್ಗಳು ಇನ್ನು ಹೇಳಿಕೆಗಳು ಬರ್ಲಿಲ್ಲ. ಸೊ ಇವರು ಈಗ MLC election ಬರುತ್ತೆ, ಅದಕ್ಕೆ ಇವ್ರನ್ನ ಇಟ್ಕೊಂಡು ಹೋಗ್ತಾರಾ? ಇವ್ರಿಗೆ ನನಗನ್ನಿಸ್ದಂಗೆ ಇವ್ರಿಗೇನು ಓಟ್ ಮುಖ್ಯ, ಓಟುಗೋಸ್ಕರ ಇವ್ರು ಏನ್ ಬೇಕಾದ್ರೆ ಮಾಡ್ತಾರೆ. ಆಮೇಲೆ ಇವ್ರಿಗೆ ಅಲ್ಲಿ JDS ಮುಗಿಸ್ಬೇಕು ಅಂತ ಏನೊಂದು ಬಿಜೆಪಿದು ಕನ್ಸಿತ್ತು, ಅದು ಇದರಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇದೆ.
ವಿಶುಕುಮಾರ್ ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇಲ್ಲ ಅಂದ್ರೆ ಇನ್ನೊಂದು ಇವ್ರ ಹತ್ರ ವಾಷಿಂಗ್ ಮಿಷಿನ್ ರೆಡಿ ಇದೆ. ಈಗ ಈ BJP Amit Shah washing machine ಇಟ್ಕೊಂಡಿದ್ದಾರೆ. ಆ Prajwal revanna ಅವ್ರು ಬಂದ್ರೆ ಒಂದ್ಸರಿ ಆ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ಅವ್ರನ್ನ ತೆಗೆದು ಆಚೆ ತೆಗೆದ ತಕ್ಷಣ ಅವ್ರನ್ನ ಕ್ಲೀನ್ ಮಾಡುವಂತ ಕೆಲಸವನ್ನು ಸಹ ಇವರು ಮಾಡ್ತಾರೆ. ಯಾಕೆ ಅಂದ್ರೆ ಇವತ್ತರೆಗೂ ಏನು ಆದ್ರೂ ಆ ಬಗ್ಗೆ ಇಂಥ ಒಂದು ದೊಡ್ಡ ಕೃತ್ಯ ಆದ್ಮೇಲೂ ಸಹ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ಯಾರ್ಯಾರು ಇದ್ದಾರೆ ಅಂದ್ರೆ ಇಡೀ ದೇಶದ ಭ್ರಷ್ಟರು ಯಾವ ಪಾರ್ಟಿಲಿ ಇದ್ದಾರೆ ಅಂದ್ರೆ ಬಿಜೆಪಿಲಿ ಇದ್ದಾರೆ. ನರೇಂದ್ರ ಮೋದಿ ಅವರು ಅದನ್ನ ಆರೋಪ ಮಾಡ್ತಾರೆ ಒಬ್ಬ ವ್ಯಕ್ತಿ ಮೇಲೆ, ಆಮೇಲೆ ಇಮಿಡಿಯೇಟ್ ಅವ್ರನ್ನ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ತೆಗ್ದಿ ಪಾರ್ಟಿಗೆ ಸೇರ್ಸ್ಕೊಳ್ಳೋಂಥದ್ದನ್ನ ನಾವು ನೋಡಿದೀವಿ. ಇದು ಹೇಳಕ್ಕಾಗಲ್ಲ, ನಾಳೆ ದಿನ JDSನೇ ಬಿಜೆಪಿಯಲ್ಲಿ ಮರ್ಜ್ ಮಾಡುವಂತ ಪರಿಸ್ಥಿತಿಯು ಸಹ ಉದ್ಭವ ಮಾಡ್ತಾರೆ ಬಿಜೆಪಿಯವರು, ಬಿಡಲ್ಲ. JDS ದೇವೇಗೌಡರು ಕಷ್ಟಪಟ್ಟು ಕಟ್ಟ ಪಾರ್ಟಿನ ಇವ್ರು ಆ ಲೆವೆಲ್ಗೂ ಸಹ ಹೋಗ್ತಾರೆ. ಆ ಇವ್ರದ್ದು ಹಿನ್ನೆಲೆ ತಗೊಂಡ್ ನೋಡ್ರಿ, ಬ್ರಿಜ್ ಭೂಷಣಿಗೆ ಯಾವ ರೀತಿ ಸಮರ್ಥನೆಯನ್ನು ಕೊಟ್ಟರು ಬಿಜೆಪಿಯವರು. ಈ ದೇಶಕ್ಕೋಸ್ಕರ ಒಲಿಂಪಿಕ್ ಅಲ್ಲಿ ಪದಕ ಹಗಲು ರಾತ್ರಿ ಬೇವರು ಸುರಿಸಿ ದೇಶದ ಘನತೆಯನ್ನ ವಿಶ್ವದ ಮಟ್ಟದಲ್ಲಿ ಹೆಚ್ಚಿಸಿದಂತ ಕ್ರೀಡಾಪಟುಗಳಿಗೆ ಆದಂತ ಅನ್ಯಾಯದ ವಿಚಾರದಲ್ಲಿ ಒಂದು ಮೇಲ್ನೋಟಕ್ಕೆ ಒಂದು FIR ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವ್ರನ್ನ ಜಂತರ್ ಮಂತರಲ್ಲಿ ಯಾವ ರೀತಿ ಅವ್ರನ್ನ ಎಳೆದು ಅವ್ರ ಜೊತೆ ಮಾಡಿದಂತ ವರ್ತನೆ ಪೊಲೀಸ್ಗಳ ಆ ಸಂದರ್ಭದಲ್ಲಿ ಎಲ್ಲವನ್ನು ನಾವು ನೋಡಿದ್ವಿ, ಡೆಲ್ಲಿ ಪೊಲೀಸ್ ಏನ್ ಮಾಡಿದ್ರು ಅಂತ. ಸೊ ಆಮೇಲೆ ಚಿನ್ಮಯಾನಂದ ಆಗ್ಬೋದು, ಕುಲ್ದೀಪ್ ಸೆಂಗರು ಎಷ್ಟು ಸಾಕ್ಷಿಗಳನ್ನೇ ಕೊಲೆಯನ್ನ ಮಾಡಿದ್ರು. ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಬೇಟಿ ಯಾರಿಂದ ಬಚಾವ್ ಮಾಡ್ಬೇಕು?
ಬಿಜೆಪಿ ನಾಯಕರಿಂದನಾ, NDA ನಾಯಕರಿಂದನಾ? ಯಾಕೆ ಮಾತಾಡ್ತಾ ಇಲ್ಲ? ನೇಯವ್ರಿಗೊಂದು ಸ್ಟ್ಯಾಂಡು, ಈ ಒಂದು ಪ್ರಕರಣಕ್ಕೆ ಯಾಕೆ ಮೌನ ವಹಿಸ್ತಾ ಇದ್ದಾರೆ? ಈ ವಿಚಾರವಾಗಿ ನಾವು ಇವತ್ತು ಮಾಧ್ಯಮದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಾಜ್ಯ ಜನತೆಗೆ ಮುಂದೆ ಇದು ಅವರು ಒಂದು ಕ್ಷಮೆ ಯಾಚಿಸ್ಬೇಕು ನರೇಂದ್ರ ಮೋದಿ, ಅಮಿತ್ ಶಾ ಅವರು. ಆದಷ್ಟು ಬೇಗ ಯಡಿಯೂರಪ್ಪರವರು ಸಹ ಇದರಲ್ಲಿ ಕರೆಕ್ಟಾಗಿ ಯಾವುದೇ ರೀತಿಯಾದಂತ ಸ್ಟ್ಯಾಂಡ್ಗಳನ್ನ ತೋರಿಸ್ತಾ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಈಗ 7ನೇ ತಾರೀಕು ನಾಳೆ ವೋಟ್ ಇರೋದ್ರಿಂದ ಈ ರೀತಿಯಾದಂತ ಇದ್ ಮಾಡ್ತಾರೆ. ಇಡೀ ರಾಜ್ಯ ಜನತೆಗೆ ಚಂಬನ್ನ ಕೊಟ್ಟಿದ್ದೀರಾ, ಮಾನ ಮರ್ಯಾದೆ ತೆಗ್ದಿದ್ದಾರೆ. ಜನ ಇವರಿಗೆ ಸರಿಯಾದ ತಕ್ಕ ಪಾಠ ಬುದ್ಧಿಯನ್ನ ವೋಟ್ ಹಾಕುವ ಮುಖಾಂತರ ಈ ಸಂವಿಧಾನವನ್ನ ಉಳಿಸುವಂತ ಕೆಲಸ ಮತ್ತು ಪ್ರಜಾಪ್ರಭುತ್ವವನ್ನ ಉಳಿಸುವಂತ ಕೆಲಸ ರಾಜ್ಯದ ಜನ ಮಾಡ್ತಾರೆ. ಅವಾಗ ಇವರಿಗೆ ಅರ್ಥ ಆಗ್ತದೆ ಮತದಾರನ ಪವರು ಎಷ್ಟು ಇದು ಅನ್ನೋದು ಇವರಿಗೆ ಅದ್ರ ಬಗ್ಗೆ ಅರ್ಥ ಆಗ್ತದೆ ಅಂತ ನಾನು ಹೇಳಿಕೆ.